ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
badami ತಾಲೂಕು ಆಸ್ಪತ್ರೆಯ battery shifting ವಿಚಾರದಲ್ಲಿ ಕ್ರಮ ಜರುಗಿಸದ ಡಿಎಚ್ಒ ಮೌನ ವಹಿಸಿದ್ದನ್ನ ಪ್ರಶ್ನಿಸಿದ ಸಾಮಾಜಿಕ ಹೋರಾಟಗಾರರು. badami ತಾಲೂಕು ಆಸ್ಪತ್ರೆಯಿಂದ badami ಶಾಸಕರ ಆಪ್ತರ ಸಮ್ಮುಖದಲ್ಲೇ ನಡೆದಿದ್ದ battery shifting ಘಟನೆ ಬಗ್ಗೆ ಕ್ರಮ ಕೈಗೊಳ್ಳದೆ ಮೌನ ವಹಿಸಿದ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಿಎಚ್ಒ ಅವರನ್ನ ಪ್ರಶ್ನಿಸಿ ಮಾಧ್ಯಮಗಳ ಎದುರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು ಸಾಮಾಜಿಕ ಹೋರಾಟಗಾರರಾದ ರುದ್ರೇಶ್ ಹುಣಸಿಗಿಡದ ಅವರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, badami.
ಆರಾಮ್ ನೋಡಿ ಸರ್.
ಕರ್ನಾಟಕ ಜನತೆಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು badami ಸರ್ಕಾರಿ ಆಸ್ಪತ್ರೆಯಲ್ಲಿ Battery ಅವ್ಯವಹಾರ ಆಗಿರುವುದು ಎಲ್ಲ ಮಾಧ್ಯಮಗಳಲ್ಲಿ ಬಂದರೂ ಇಲ್ಲಿಯ ತನಕ ಡಿ ಎಚ್ ಅವರು ಟಿ ಎಚ್ ಅವರು ಯಾರಿಗೇ ಆದಂಥ ನೋಟಿಸ್ ಕೂಡ ಕೊಟ್ಟಿರುವುದಿಲ್ಲ. ಯಾಕಂದರೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಬಟ್ ಯಾವುದೇ ಒಂದು ಪೇಪರ್ಸ್ ಇಲ್ಲದ ಕೊಟ್ಟಿದಂಥ ಒಂದು ಪತ್ರಿಕಾಗೋಷ್ಠಿಯಾಗಿತ್ತು. ಆದರೆ ಇಲ್ಲಿವರೆಗೂ ಯಾವುದೇ ರೀತಿಯಿಂದ ಪೇಪರ್ ಮಾಧ್ಯಮಗಳಲ್ಲಿ ಯಾವುದೇ ಒಬ್ಬ ಅಧಿಕಾರಿಯ ಮೇಲೆ ನೋಟಿಸ್ ಕೊಟ್ಟಿರೋ ಬಗ್ಗೆ ಇಲ್ಲಿ ತನಕ ಯಾವುದೇ ಇದು ಆಗಿರುವುದಿಲ್ಲ. ಅದಕ್ಕಾಗಿ badami ಜನತೆ ಹಾಗೂ ಕರ್ನಾಟಕ ಜನತೆಯ ಪರವಾಗಿ ಮಾನ್ಯ ಮುಖ್ಯ ಮಾನ್ಯ ಸಚಿವ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರಿಗೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, badami ಕಡೆ ಸ್ವಲ್ಪ ಗಮನ ಕೊಡಿ. ಯಾಕಂದರೆ ಇದು ಎಲ್ಲ ಚಾನೆಲ್ಗಳಲ್ಲಿ ಸುದ್ದಿ ಆಗಿರುವುದರಿಂದ ಆದ ಕಾರಣಕ್ಕಾಗಿ ಅವ್ರ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಅಂದರೆ ಈಗ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಿ ಎಚ್ ಅವರು ಏನು ಒಂದು ಆ, ಸ್ಪಷ್ಟನೆ ಇಲ್ಲದಂಥ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಎನ್ನುವಂಥ ಆ, ಹೇಳಿಕೆ ಆ, ತಾವು ಈಗಾಗಲೇ ಮಾಧ್ಯಮಕ್ಕೆ ಕೊಟ್ಟಿದ್ದೀರಿ. ಈ ಒಂದು ವಿಚಾರದಲ್ಲಿ ಆ, ಈ ಬಗ್ಗೆ ಯಾವುದೇ ರೀತಿ ಇನ್ನೂವರೆಗೂ ಕ್ರಮ ತಗೋತೀನಿ ಅಂತ ಏನೂ ಹೇಳಿಲ್ವಾ?
ಇಲ್ಲಿಯ ತನಕ ಯಾವುದೇ ರೀತಿಯಾದ ಕ್ರಮ ತೆಗೆದುಕೊಂಡಿಲ್ಲ. ಯಾಕಂದರೆ ಇದ್ರೊಳಗೊಬ್ಬರು ಶಾಸಕರ ಆಪ್ತರು ಇರುವುದರಿಂದ ಇಲ್ಲಿಯವರೆಗೆ ಅವ್ರಿಗೂ ಕೂಡ ಬಚಾವ್ ಮಾಡುವ ಸಲುವಾಗಿ ಹಾಗೂ ಅಧಿಕಾರಿಗಳನ್ನು ಉಳಿಸಿಕೊಳ್ಳುವುದಾಗಿ ಡಿ ಎಚ್ ಅವರು ಹಾಗೂ ಶಾಸಕರು ಇದರಲ್ಲಿ ಏನಾರು ಕೈವಾಡ ಇರ್ಬೋದು ಅಂತ ನನಗೆ ಶಂಕೆ ಬರ್ತಾ ಇದೆ. ಅದಕ್ಕಾಗಿ ಹಲವಾರು ರಾಜಕೀಯ ವ್ಯಕ್ತಿಗಳಿಂದ ಒತ್ತಡ ಬರುವುದರಿಂದ ಈ ಒಂದು ಕೇಸನ್ನು ಮುಚ್ಚಾಕಕ್ಕೆ ಎಲ್ಲರೂ ಕೂಡಿ ಇದು ಒಂದು ತಂತ್ರ ಹೂಡಿದ್ದಾರೆ ಅಂತಂದು ನನ್ನ ಗಮನಕ್ಕೆ ಬಂದಿದೆ.
ಈ ಒಂದು ಆ, ತಾವು ಮಾಡ್ತಕ್ಕಂಥ ಒಂದು ಹೋರಾಟದಲ್ಲಿ ಈ ಸರಿಯಾದ ಒಂದು ಪ್ರತಿಫಲ ಅಂದರೆ ಸರಿಯಾದ ಕ್ರಮ ಏನಾದರೂ ಜರುಗದೇ ಇದ್ದರೆ ನಿಮ್ಮ ಮುಂದಿನ ನಡೆ ಏನಾಗಿರುತ್ತೆ?
ಡಿ ಎಚ್ ಅವರು ಹಾಗೂ ಟಿ ಎಚ್ ಅವರು ಅವರ ಅಧಿಕಾರಿಗಳ ಮೇಲೆ, ಆಡಳಿತ ಅಧಿಕಾರಿಗಳ ಮೇಲೆ ಹಾಗೂ ಸಿಬ್ಬಂದಿ ಮೇಲೆ ಒಂದು ವೇಳೆ ಏನಾದ್ರೂ ಅವರ ಮೇಲೆ ಕ್ರಮ ತೆಗೆದುಕೊಳ್ಳದೇ ಇದ್ದರೆ badami ತಾಲೂಕಿನಿಂದ ಹಲವಾರು ಸಂಘಟನೆಗಳು ಹಾಗೂ bagalkot ಸಂಘಟನೆಗಳ ಒಕ್ಕೂಟದಿಂದ ಡಿ ಎಚ್ ಒ ಆಫೀಸ್ ಮುಂದ್ಗಡೆ ನಾವು ಉಗ್ರವಾಗಿ ಪ್ರತಿಭಟನೆ ಮಾಡೋಕತ್ತರೂ ಎಲ್ಲರೂ ಸಿದ್ಧವಾಗಿದ್ದೀವಿ.
ಅಂದರೆ ಮಾಧ್ಯಮದ ಮೂಲಕ ಇವನು ಕರೆ ಕೊಡ್ತಾ ಇದ್ರಿ.
ಈ ಮಾಧ್ಯಮದ ಮೂಲಕ ಕರೆ ಹತ್ರ ಹಂಡ್ರೆಡ್ ಪರ್ಸೆಂಟ್ ಕರೀತಾ ಇದ್ದೀವಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.